ಹಾಯ್ ಎಲ್ರಿಗೂ ನಮಸ್ಕಾರ, welcome back to Chandu YouTube channel. ಇವತ್ತು ನಾವು ಹಾಸನಲ್ಲಿ ರಾಮನವಮಿ ಅಭಿಷೇಕ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗಿದ್ವಿ. ಏನಕ್ಕೆ ಅಂದರೆ ಪ್ರಸಾದ ತಿನ್ನೋಕ್ಕೆ ಅಂತ. ಹಾಗೆ ಇವತ್ತಿನ ನಮ್ಮ ರಾಮನವಮಿ ಹೇಗಿತ್ತು ಅಂತ ತೋರಿಸ್ತೀವಿ, ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏನಕ್ಕೆ ಬಂದೀರಾ?
ಊಟ ಊಟ.
ದೇವಸ್ಥಾನಕ್ಕ ಊಟ ಮಾಡಕ್ಕ?
ನಾನ್ ದೇವಸ್ಥಾನಕ್ಕೆ ಬಂದು ದೇವ್ರ ಹತ್ರನೂ ಊಟ ಕೊಡು ಅಂತಾನೆ ಕೇಳೋದು.
ನಾನ್ ಮಾತ್ರ ಹಾ ಆಯ್ತು ಹೇಳಮ್ಮ.
ಟೆಂಪಲ್ ಬಂದಿದ್ದೀನಿ, ಇವಳು ಊಟ ಮಾಡ್ಕೊಂಡು ಹುಡುಗರು ಬರೀ ಊಟಕ್ಕೆ ಮಾತ್ರ ಬಂದು.
ಕಮ್ ಕಮ್ ಒಳಗ್ ಹೋಗೋಣ ಅಂತ.
ನಮಸ್ತೆ.
ಲೈನಲ್ಲಿ ಹೋಗ್ಬೇಕು. ಸೊ ಬನ್ನಿ ಲೈನಲ್ಲಿ ಹೋಗೋಣ.
ಬನ್ನಿ ಲೈನಲ್ಲಿ ನಿಂತ್ಕೊಳ್ಳೋಣ. ಈಗ ನಮ್ಮ
ದರ್ಶನ ಮಾಡೋಕ್ಕೆ ಲೈನಲ್ಲಿ ನಿಂತ್ಕೋಬೇಕಂತ ಹೇಳಿದರು. ಸೊ ನಾವು ಲೈನಲ್ಲಿ ನಿಂತಿದ್ವಿ.
ಸುಮ್ಮನೆ ಡೌ ಮಾಡ್ತಾವ್ರೆ ಫ್ರೆಂಡ್ಸ್. ಪ್ರಸಾದ ಪ್ರಸಾದ ನೋಡಿ ಫ್ರೆಂಡ್ಸ್, ಪ್ರಸಾದ ಅವನು ಯಾರು ಚಪ್ಪಲಿ ಕಾಣಿಸ್ತಾನೆ ದೇವರು.
ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಖುಷಿ ಆಯಿತು.
ಸ್ಮಾರ್ಟ್ ಬ್ರಾಹ್ಮಣರು ಅಂತ ಹಾಕ್ಬಿಟ್ಟಿದ್ದಾರೆ. ಮಧ್ಯ ಹೋಗಿ ತೆಗಿತೀನಿ ನಾನು. ಮಧ್ಯ ಹೋಗಿ ತೆಗಿಯೋಣ ನಡೀರಿ. ಏನಕ್ಕೆ ಜನಕ್ಕೆ ಬೇಡ ಕೊಡ್ತಾರೆ? ಫಸ್ಟು ದೇವ್ರ ಹತ್ರ ಬೇಡ್ಕೋಬೇಕು ಒಳ್ಳೇದಾಗ್ಲಿ ಅಂತ, ಆಮೇಲೆ ಕೊಡೋದು. ಫೋಟೋ ನಾವು ಡಬಲ್ ಎಜುಕೇಟೆಡ್ಸು, ಶಟ್ ಅಪ್. ಮಧ್ಯ ಹೋಗ್ಬೇಕು.
ಫುಲ್ ಡೌ ಮಾಡ್ತೋಳೆ ಫ್ರೆಂಡ್ಸ್.
ನನ್ನನ್ನು ತೋರಿಸು. ಡೌ ಡೌ ರೆಡಿ.
ಈ ಅಂಕಲ್ ಇವರು ಸಹ್ಯಾದ್ರಿ ಅವರು ಅಲ್ಲಿ ಯಾವ ಅಂಕಲ್
ಇಲ್ಲಿಂದನೇ ಕೈ ಇಟ್ಕೊ.
ಫೋನ್ ಬರ್ತೈತೆ.
ನಾವು ಹೋಗಿದ್ದ ಟೈಮಿಗೆ ಮಹಾಮಂಗಳಾರತಿ ಆಗ್ತಿತ್ತು. ಸೊ ನೋಡೋದ್ರಲ್ಲ, ಗಂಟೆ ಸೌಂಡಿಗೂ ಡ್ಯಾನ್ಸ್ ಮಾಡೋದು ಬಿಡಲ್ಲ ನನ್ನ ಫ್ರೆಂಡ್ಸು. ಮಹಾಮಂಗಳಾರತಿ ಆಗಿದ್ದ ಟೈಮಿಗೆ ಹೋದ್ವಿ ಅಂತ ತುಂಬ ಖುಷಿ ಆಯ್ತು ನಮಗೆ. ಒಳ್ಳೇದಾಗಲಿ ಎಲ್ಲರಿಗೂ, ಈ ವಿಲಾಗ್ ನೋಡ್ತಿರೋರು ಎಲ್ಲರಿಗೂ ಒಳ್ಳೇದಾಗಲಿ. ಮಂಗಳಾರತಿ ತಗೊಂಡು ಒಂದು ಸೆಕೆಂಡ್ ಆಗಿಲ್ಲ, ನೋಡಿ ಹೆಂಗೆ ಓಡೋಗ್ತಿದ್ದಾಳೆ, ಏನು ಕೊಡೋಗ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವು ಬಂದಿರೋದೇ ಪ್ರಸಾದ ತಿನ್ನೋಕ್ಕಲ್ವ, ಅದಕ್ಕೆ ನಾವು ಬೇಗ ಹೋಗ್ಬಿಟ್ವಿ ನಾವಿಬ್ಬರು. ಅವರಿಬ್ಬರು ಇನ್ನೂ ದೇವಸ್ಥಾನದ ಒಳಗಡೆನೆ ನಿಂತ್ಕೊಂಡಿದ್ರು. ನೋಡಿ, ದರ್ಶನಕ್ಕೆ ಇಷ್ಟು ಜನ ಇಲ್ಲ, ಬಟ್ ಪ್ರಸಾದಕ್ಕೆ ಎಷ್ಟು ಜನ ಇದ್ದಾರೆ ಅಂತ. ಸೊ ನಾವು ಹೋಗಿದ್ದು ಪ್ರಸಾದ ತಿನ್ನೋಕ್ಕೇನೆ.
ಫಸ್ಟು ಹೊಟ್ಟೆಗೆ. ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ.
ಅವಾಗಿಂದ ಬಂದಿದ್ರೆ.
ಜಯ ಆಂಜನೇಯ.
ಅರ್ಧ ಖಾಲಿ ಆಗೈತೆ ನಮ್ಮಿಬ್ರದ್ದು. ಇವರು ಯಾವಾಗ ಬರ್ತಾವ್ರೆ ನೋಡಿ.
ಬಿಟ್ಕೊಂಡ್ಬಿಟ್ರು ನಮ್ಗೆ. ಲೇ, ನಾನ್ ತಿಂದೆ ಆಯ್ತಲ್ರೇ.
ಇಲ್ಲಿ ನೋಡಿ, ನಮ್ದು ಎಷ್ಟೈತೆ, ಇವ್ರದ್ದು ಎಷ್ಟೈತೆ ನೋಡಿ.
ನೋಡಿ ಫ್ರೆಂಡ್ಸ್, ನಂದು ಇನ್ನೊಂದ್ ಸ್ವಲ್ಪ ತೆಗಿದ್ರೆ ಮುಗ್ದೆ ಹೋಗ್ತಿತ್ತು.
ಹಾ.
ಅಯ್ಯೋ, ಏನೇ ಅದ್ರ ಒಳಗ್ ಚಲ್ತು ಗೊತ್ತು, ಅವಾಗ ಅಲ್ಲೇ ಚಲ್ತು. ಒಂದ್ 5 ನಿಮಿಷ ಸುಮ್ನೆ ಇದ್ರೆ ಅದೇ ನಾನ್ ಎಷ್ಟು ಬೇಗ ಓಡ್ ಬಂದೆ ನಾನು ನೋಡಿದ್ವಿ, ರಪ ರಪ ಅಂತ ಓಡ್ ಬಂದ್ಬಿಟ್ರು.
ಊಟಕ್ಕೆ ಯಾವತ್ತು ಫಸ್ಟ್ ಇರ್ಬೇಕು.
ದರ್ಶನ ಮುಗಿಸಿ ಪ್ರಸಾದ ತಿಂದು ಕಾಲೇಜ್ ಕಡೆ ಹೊರಟ್ವಿ.
ಇಲ್ಲಿ ನೋಡು, ಬ್ರ್ಯಾಂಡೆಡ್ ಯಾವ ಬೇಕಿತ್ಕೋ, ಎಲ್ಲ ಬ್ರ್ಯಾಂಡ್ ಐತೆ ಎತ್ಕೋ. ಯಾರು ಹುಡುಕ್ತಿದ್ಯಾ? ಇಲ್ಲಿ ಚಪ್ಪಲಿ ಯಾವ ಬ್ರ್ಯಾಂಡ್ ಬೇಕು ತಗೋ. ಓ ಬಸವಣ್ಣ. ನಾನು ಯಾವ ಬ್ರ್ಯಾಂಡ್ ಬೇಕು ತಗೋ, ಎಲ್ಲ ಬ್ರ್ಯಾಂಡ್ ಇದೆ.
ಈಗ ಒಂದ್ ಅರ್ಧ ಗಂಟೆ ಆಗತ್ತೆ ಅಷ್ಟೇ.
100 ರೂಪಾಯಿಂದು, 10 ರೂಪಾಯಿಂದು.
ಬಾ, ಈಸ್ಕೋಗ್ಬಿಡು.
ಅನು, ಕ್ರ್ಯಾಕ್ಸ್ ಆಗುತ್ತೆ ನೋಡಿ ನಿಂಗೆ.
ಏ ಲೇ, ನೋಡೆ, ಓಡೋಗ್ತಾಳೆ ಇವಳು ಮನೆಗೆ.
ಅನು, ಕ್ರ್ಯಾಕ್ಸ್ ಆಗುತ್ತೆ ನೋಡು ನಿಂಗೆ.
ಅಯ್ಯೋ, ಇದ್ ನಂದೆ, ಇದ್ ನಂದೆ. ನೋಡಿ ಫ್ರೆಂಡ್, ಊಟಕ್ಕೆ ಇವರೆಲ್ಲ ಊಟಕ್ಕೆ ಬಂದಿರೋದು. ಎಷ್ಟು ರಶ್ ಬ್ಲಾಕ್ ಆಗಿದೆ ರೋಡೆಲ್ಲ ನೋಡಿ.
ಆಂಬುಲೆನ್ಸಿಗೂ ಜಾಗ ಬಿಡ್ತಿಲ್ಲ.
ಊಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ಅವರು ಊಟಕ್ಕೆ ಬಂದಿದ್ದು ಟೆಂಪಲ್ಗೆ.
ಅನು, ಊಟ ಹೇಗಿತ್ತು?
ಅನುಶ್ರೀ, ಸಖತ್ತಾಗಿತ್ತು. ಅದು ಸ್ವಲ್ಪ ಉಪ್ಪು ಹಾಕ್ಬೇಕಿತ್ತು.
ಸರಿ ಸರಿ ಸರಿ, ಆಯ್ತು.
ನಾನ್ ನೋಡ್ದೆ ಕಣ್ರು, ಅವರಿಗೆ ಗುಬ್ಬಳು ಬಿಟ್ರು. ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು, ಆದ್ರೂ ಪರವಾಗಿಲ್ಲ, ಚೆನ್ನಾಗಿತ್ತು. ಡಬ್ಬಾನೇ ಬೇಕು. ಇಲ್ಲ ಫ್ರೆಂಡ್ಸ್, ಇದ್ರಲ್ಲಿ ಜ್ಯೂಸ್ ಅಲ್ಲಿ ಪಾನಕ ಕೊಟ್ಟಿದ್ರಲ್ಲ, ಮಜ್ಜಿಗೆ, ಅದ್ರಲ್ಲಿ ಕಮ್ಮಿ ಇತ್ತು ಸ್ವಲ್ಪ.
ಕೊಳ್ಳೇ ಇಲ್ಲ ಗೊತ್ತಾ? ಚೂರು ಕೇಳು, ಒಂದೇ ಸತಿ ಒಂದೇ ಸತಿ ಹಂಗ ಅಂದ್ಬಿಟ್ಟು ಕಳ್ಸ್ಬಿಟ್ರು. ಮೋಸ ಅಲ್ವಾ ಅದು?
ನಾನು
ದೇವ್ರ ಪ್ರಸಾದನ ಯಾವತ್ತು ನಾವು ಎಲ್ರಿಗೂ ಕೊಡ್ಬೇಕು. ಇನ್ನೊಂದ್ಸತಿ ಕೇಳಿದ್ರು ಹಂಚಿ ಹಂಚಿ ಇನ್ನೂ ಕೊಡ್ಬೇಕು, ನಮಗೂ ಕೊಡ್ಬೇಕು.
ಹಂಚಂಚಿ ಕೊಡ್ಬೇಕು.
ದೇವ್ರು ಕೊಡ್ಲಿ.
ನಾನು ಹೇಳ್ದೆ ಈ ಬಡತವ್ಗೆ ಹೋಗೋಣ ಇನ್ನೊಂದ್ಸತಿ ಅಂತ, ಕೇಳೇ ಇಲ್ಲ. ಲೈನ್ ಎಲ್ಲ ಫ್ರೀ ಇತ್ತು, ಹೋಗ್ಬೋದಿತ್ತು. ಹೇಳಿಲ್ವಾ? ಚೆನ್ನಾಗಿತ್ತು ಊಟ. ಪುಳಿಯೋಗರೆ ಕೊಟ್ಟಿದ್ರು, ಪಲಾವ್ ಕೊಡ್ತಾರೆ ಅಂತ ಹೋಗಿದ್ವಿ, ನೋಡಿದ್ರೆ ಪುಳಿಯೋಗರೆ ಕೊಟ್ರು. ಮಜ್ಜಿಗೆನ ಅದೇನೋ ಕೊಟ್ಟಿದ್ರು, ಉಪ್ಪೇ ಹಾಕಿರ್ಲಿಲ್ಲ, ಫುಲ್ ಸಪ್ಪೆ ಸಪ್ಪೆ ಇತ್ತು. ಆದ್ರೂ ಪರವಾಗಿಲ್ಲ, ಚೆನ್ನಾಗಿತ್ತು. ಇಷ್ಟಿಷ್ಟೇ ಕೊಟ್ರಪ್ಪ, ಎರಡು ತಪ್ಪಲಿ ಇಟ್ಕೊಂಡಿದ್ರು, ಇಷ್ಟಿಷ್ಟೇ ಕೊಟ್ರು.
ಇವ್ರು ಬಂದಿದ್ರಾ?
ಗೊತ್ತಿಲ್ಲ.
ಏ ಲೂಸು,
ಏನಂತ ಕೇಳ್ದೆ ಅವರಿಗೆ?
ಪ್ರಸಾದ ತಿಂದ್ರ ಅಂತ ಕೇಳಿದ್ರು.
ನೀನೇ.
ಏ ತಲೆ ಕೆಡ್ಸ್ಕೊಬೇಡಿ, ಅವಳು ಹಂಗೆ ಸ್ವಲ್ಪ ತಲೆ ಬಿಟ್ಬಿಟ್ಟು ನೋವಾಗ್ಬಿಟ್ಟಿದೆ, ಹೋಗಿ ಹೋಗಿ.
ಆದ್ರೂ ಫ್ರೆಂಡ್ಸ್ ಎಲ್ಲ ಇವತ್ತು ಹೋಗಿ ಸಂಜೆ ಮತ್ತೆ ಪ್ರಸಾದ ಕೊಡ್ತಾರೆ, ಚೆನ್ನಾಗಿ ತಿನ್ಕೊ ಬನ್ನಿ. ದೇವ್ರ ಪ್ರಸಾದ ಸಿಗೋಕ್ಕೂ ಪುಣ್ಯ ಮಾಡಿರ್ಬೇಕು.
ನನ್ಗೂ ತೋರ್ಸು, ನನಗ್ ತೋರ್ಸು. ಚಂದು ಒಬ್ರು ಮಿಸ್ ಅನು ಅವರು ದೇವಸ್ಥಾನಕ್ಕೆ ಹೋಗುವಾಗ ಕಸ ಹಾಕೊಳ್ತರ ಬಂದಿದ್ಲು, ಇವಾಗ ನೋಡು ಮನೆ ಓನರ್ ತರ ಬಂದವಳೆ.
ಹಾ ಹಾ ಹಾ.
ಚೆನ್ನಾಗ್ ಕೊಡ್ತಾರೆ.
ಯಾವ್ದಾದ್ರು ಲಾಟ್ರಿ ಹೊಡಿತಾ?
ಇಷ್ಟೇ ಜೀವನ.
ಮಾಡ್ಕೊಡಲ್ಲ ಹಂಗಂತ ಯಾರು ಜಾಸ್ತಿ ಲೈಕ್ ಮಾಡ್ಬೇಡಿ, ನಾನಿದ್ದೀನಿ, ಮಾಡಿ ನಾನಿದ್ದೀನಿ ಅಂತ ಆದ್ರೂ ಲೈಕ್ ಮಾಡಿ ಪ್ಲೀಸ್, ಆಯ್ತಾ?
ಇಲ್ಲ ಇಲ್ಲ, ಲೈಕ್
ರಾಮನ್ ನೆನ್ಸ್ಕೊಂಡು ಎಲ್ಲರೂ ಲೈಕ್ ಶೇರ್ ಕಮೆಂಟ್ ಮಾಡ್ಬಿಡಿ. ನಾನು ಇದೀನಿ ಅಂತ ಆದ್ರೂ ಮಾಡಿ ಆಯ್ತಾ ಎಲ್ಲರೂ.
ಫೈನಲಿ ರಾಮನ್ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದೆಲ್ಲ ಬೇಡ್ಕೊಂಡು ಒಳ್ಳೇದಾಗ್ಲಿ ಅಂತ ಪ್ರಸಾದ ಚೆನ್ನಾಗಿ ತಿಂದು
ಪ್ರಸಾದ ತಿಂದು
ತಿನ್ನಕ್ಕೆ ಬಂದಿರೋದು ಇವರಿಬ್ರು.
ತಿನ್ನಕ್ಕೆ ಹೋಗಿದ್ವಿ ಆಕ್ಚುಲಿ. ದೇವ್ರು ನೋಡ್ಕೊಂಡು ಈಗ ಈ ಬಿಸಿಲಲ್ಲಿ ಹೋಗಿದ್ದಕ್ಕೆ ನಮ್ಗೆ ನಮ್ಮಣ್ಣ ಐಸ್ ಕ್ರೀಮ್ ತಂದು ಕೊಟ್ರು. ಸೊ ವಿಡಿಯೋನ ಐಸ್ ಕ್ರೀಮ್ ತಿಂತ ಎಂಡ್ ಮಾಡ್ತಾ ಇದೀವಿ. ಫುಲ್ ಕೂಲ್ ಕೂಲ್ ತಂಪಾಗಿ. See you all in next video.
ಈ video ಇಷ್ಟ ಆಗಿದ್ರೆ ಲೈಕ್.
Bye.
ನಾನು ಇಷ್ಟ ಆಗಿದ್ರು ಲೈಕ್ ಶೇರ್ ಕಮೆಂಟ್ ಮಾಡಿ ಆಯ್ತಾ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ, ಬಾಯ್ ಬಾಯ್.